ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಒಬ್ಬಟ್ಟಿನ ರೆಸಿಪಿ ತೋರಿಸ್ತಾ ಇದ್ದೀನಿ. ಅರ್ಧ ಕೆ ಜಿ ಮೈದಾ ಹಿಟ್ಟು ತಗೊಳ್ಳಿ. ಒಂದು ಪಾತ್ರೆ, ಒಂದು ಅಗಲವಾಗಿರೋ ಒಂದು ಬಾಣಲಿನೋ ಇಲ್ಲಾಂದರೆ ಪಾತ್ರೆನೋ ಸುರ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ನಿಮಗೆ ಕಲರ್ ಬೇಕು ಅಂದರೆ ಒಂದು ಚೂ ಜಾಸ್ತಿ ಕಲರ್ ಬೇಕು ಅಂದರೆ ಒಂದು ಸ್ವಲ್ಪ ಜಾಸ್ತಿ ಅರಿಶಿನ ಪುಡಿ ಹಾಕೊಳ್ಳಿ. ಸ್ವಲ್ಪ ಲೈಟಾಗಿ ಬೇಕು ಅಂದರೆ ಲೈಟಾಗಿ ಒಂದು ಚೂರು ಹಾಕೊಳ್ಳಿ ಸಾಕು. ಕನ್ಸಿಸ್ಟೆನ್ಸಿ ತಕ್ಕ ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಬನ್ನಿ. ಅದು ಚೆನ್ನಾಗಿ ಸಾಫ್ಟ್ ಆದಷ್ಟು ಅದು ಚೆನ್ನಾಗಿ ಬರುತ್ತೆ ಹಿಟ್ಟು. ನೀಟಾಗಿ ಕಲಸಿ ನೋಡಿ, ಅಂಟಿನ ಥರ ಬರ್ತಾ ಇದೆ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಕಲಿಸ್ತಾ ಕಲಿಸ್ತಾನೆ ಅದು ಚೆನ್ನಾಗಿ ಒಂದು ಇದಕ್ಕೆ ಬರುತ್ತೆ, ಒಂದು ಹದಕ್ಕೆ ಬರುತ್ತೆ. ಸ್ವಲ್ಪ ಅರಿಶಿನ ಕಡಿಮೆ ಆಯಿತು ಅಂತ ಒಂಚೂರು ಕಲರ್ ಇರಲಿ ಅಂತ ನಾನು ಇನ್ನೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ನೀಟಾಗಿ ಕಲಸಿ. ಜಾಸ್ತಿ ಎಣ್ಣೆ ಹಾಕಿದಷ್ಟು ಬಟ್ ಅದು ಸಾಫ್ಟಾಗಿ ಬರುತ್ತೆ, ಅದು ಹಿಟ್ಟು ಚೆನ್ನಾಗಿ ಎಳೆ ಎಳೆಯಾಗಿ ಬರುತ್ತೆ ನೋಡಿ. ಕಲಿಸ್ತಾ ಇದ್ದೀನಿ. ಎರಡು ಎರಡು ಅವರು ನೆನೆ ಹಾಕಿ ಹಂಗೆ ನೋಡಿ. ಈಗ ಎಷ್ಟು ಚೆನ್ನಾಗಿ ಒಂದು ಹದಕ್ಕೆ ಬಂದಿದೆ, ಎಷ್ಟು ಚೆನ್ನಾಗಿ ಎಳೆ ಎಳೆ ಬರ್ತಿದೆ ನೋಡಿ. ನೆಕ್ಸ್ಟ್ ಹೂರ್ಣ ಮಾಡೋಣ. ಹೂರ್ಣಕ್ಕೆ ಮೂರು ಕಾಯಿ ತುರ್ಕೊಂಡಿದ್ದೀನಿ, ಎರಡು ಬಿಳಿ ಬೆಲ್ಲ, ಉಂಡೆ ಬೆಲ್ಲ ಸಿಗುತ್ತೆ ಸ್ಟೋರಲ್ಲಿ ನಿಮಗೆ. ಬಟ್ ಅದರಲ್ಲಿ ಉಂಡೆ ಬೆಲ್ಲದಲ್ಲಿ ಏನು ಮಿಕ್ಸ್ ಇರಲ್ಲ, ಅದು ಅದಕ್ಕೆ ನಾವು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ನೀವು ಉಂಡೆ ಬೆಲ್ಲನೇ ತೊಗೊಳ್ಳಿ, ಚೆನ್ನಾಗಿ ಬರುತ್ತದು. ಹೂರ್ಣ ಮಾಡೋಕ್ಕೆ ಮಿಕ್ಸಿ ಜಾರ್ಗೆ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಹತ್ತು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಜಾರಿಗೆ ಹಾಕಿ ಈಗ ಹೂರ್ಣ ಪ್ರಿಪೇರ್ ಮಾಡೋಕ್ಕೆ ಎಲ್ಲ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಈಗ ಒಂದು ಅಗಲವಾಗಿರೋ ಪಾತ್ರೆಗೆ ರುಬ್ಬಿರೋ ಮಿಶ್ರಣವೆಲ್ಲ ಮಿಕ್ಸ್ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಸಣ್ಣ ಉರಿಲೇ ನೀಟಾಗಿ ಮಿಕ್ಸ್ ಮಾಡಬೇಕು ಹೂರ್ಣನ. ಜಾಸ್ತಿ ಉರಿ ಕೊಟ್ಟರೆ ಬಟ್ ಅದು ಕಾಯಾದ್ರಿಂದ ಕೆಳಗಡೆ ಸೀತಾ ಬರುತ್ತೆ ಪಾತ್ರೆ. ಅದರಿಂದ ಒಂದು ಮೀಡಿಯಮ್ ಫ್ಲೇಮಲ್ಲಿ ನೀಟಾಗಿ ಹುರ್ಕೊಂಬಿಡಿ ನೋಡಿ. ಈ ಥರ ಅಂಟ್ ಅಂಟಲ್ಲ ಕೈಗೆ ಹೂರ್ಣ ಅಂಟ್ಲಿಲ್ಲ ಅಂದರೆ ಅದು ಚೆನ್ನಾಗಿ ಬಂದಿದೆ ಅಂತ. ಬಟ್ ಅಂಟಿದ್ರೆ ಅದಿನ್ನೂ ನೀಟಾಗಿ ಹೂರ್ಣ ಇದಕ್ಕೆ ಬಂದಿಲ್ಲ ಅಂತ. ಹೂರ್ಣ ಆಗಿದೆ ಇವಾಗ. ನೆಕ್ಸ್ಟ್ ಒಬ್ಬಟ್ಟು ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಒಬ್ಬಟ್ಟು. ನೋಡಿ, ಎಳೆದ್ರೆ ಎಷ್ಟು ಚೆನ್ನಾಗಿ ಬರ್ತಿದೆ ಮೈದಾ ಹಿಟ್ಟು. ಮೈದಾ ಹಿಟ್ಟು ಚೆನ್ನಾಗಿರೋ ತಗೊಳ್ಳಿ ಮೇಯ್ನು.
ನೋಡ್ಕಂದ್ರ ಒಂದ್ ದಿವಸ ನೋಡ್ಕೊಂಡೆ.
ನೋಡಿ, ಬಾಯಲ್ಲಿಟ್ಟರೆ ಕಳ್ಳೋಗುತ್ತೆ, ಆ ಥರ ಬಂದಿದೆ ಒಬ್ಬಿಟ್ಟು. ಇವಾಗ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ಕಾಯಿ ಒಬ್ಬಟ್ಟು ನೀವು ಒಂದ್ಸರಿ ಎಲ್ಲ ಮನೇಲಿ ಟ್ರೈ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತಲೂ ನನಗೆ ಕಮೆಂಟ್ ಮಾಡಿ ಪ್ಲೀಸ್. ನನ್ನ ಚಾನಲ್ ಇಷ್ಟ ಆಗಿದ್ದರೆ, ನಾನು ಇವತ್ತು ಮಾಡಿಕೊಟ್ಟು ಹೇಳ್ಕೊಟ್ಟಿರೋ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.